ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ವಸತಿ ಶಾಲೆಯ ಶಿಕ್ಷಕರ ಮುಷ್ಕರ ನಿನ್ನೆ ಮೊನ್ನೆಯ ಮುಷ್ಕರ ಅಲ್ಲ, ಬಹಳ ವರ್ಷದ ಬೇಡಿಕೆ ಇದೆ. ಈ ಬೇಡಿಕೆ ಸಂಪೂರ್ಣವಾಗಿ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಇದು. ಸರ್ಕಾರ ಈಗಾಗಲೇ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿರ್ಬೋದು, ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಈ ಹಿಂದೆಯೂ ಕೂಡ ಈಗೇನು ಆಡಳಿತ ಪಕ್ಷದಲ್ಲಿದ್ದಾರೆ ಆ ಶಾಸಕರು ಮಂತ್ರಿಗಳು ಈ ರೀತಿಯ ಒಂದು ಮುಷ್ಕರ ನಡೆದಾಗ ಆ ಮುಷ್ಕರದಲ್ಲಿ ಅವರೇ ಸ್ವತಃ ಭಾಗವಹಿಸಿದ್ರು. ವಿರೋಧ ಪಕ್ಷದಲ್ಲಿದ್ದಾಗ ಭಾಗವಹಿಸಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಏನು ಖರ್ಗೆ ಅವರು ಮಂತ್ರಿ ಇರ್ಬೋದು, ಬೇರೆಯವರು ಮಂತ್ರಿಗಳಿರ್ಬೋದು, ಎಲ್ಲರೂ. ಇವಾಗ ಅವರ ಅಧಿಕಾರದಲ್ಲಿದ್ದಾರಲ್ಲ, ಆಗ ನೀವು ಮೊಸಳೆ ಕಣ್ಣೀರು ಹಾಕಿದ್ರಲ್ಲ, ಈಗ ಕಾಣ್ತಾ ಇಲ್ವಾ ಅಂತ ನಂದು ಪ್ರಶ್ನೆ ಇದೆ. ಇದರಲ್ಲಿ ಏನ್ ಕೇಳಿದಾರೆ ಅವರು? ಪಿಂಚಣಿ ಕೇಳಿದ್ದಾರೆ, ಆರೋಗ್ಯ ಸಂಜೀವನಿ ಕೇಳಿದ್ದಾರೆ, ಜೊತೆಯಲ್ಲಿ ನಮ್ಮನ್ನೊಂದು ಡೈರೆಕ್ಟರೇಟ್ ಆಫೀಸ್ ಅಂತ ಮಾಡಿ ಅಂತ. ಪ್ರೈಮರಿ ಎಜುಕೇಶನ್ ಅಲ್ಲಿ ಡೈರೆಕ್ಟರೇಟ್ ಇದೆ, ಜೊತೆಲಿ ಪ್ರೌಢ ಶಿಕ್ಷಣಕ್ಕಿದೆ, ಜೊತೆಲಿ ಉನ್ನತ ಶಿಕ್ಷಣಕ್ಕಿದೆ. ಆ ರೀತಿ ನಮ್ಮನ್ನು ಒಂದು ಕನ್ಸಿಡರ್ ಮಾಡಿ, ನಮ್ಮನ್ನು ಒಂದು ಸರ್ಕಾರಿ ನೌಕರರು ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ. ಕ್ವಾಲಿಟಿ ಆಫ್ ಎಜುಕೇಶನ್ ಕೂಡ ಇವ್ರು ಯಾರು ಕೂಡ ಹಿಂದೆ ಬಿದ್ದಿಲ್ಲ. 100% ಎಜುಕೇಶನ್ ನಮ್ಮ ಮಕ್ಕಳಿಗೆ 100% ರಿಸಲ್ಟನ್ನು ಕೊಟ್ಟಿದ್ದಾರೆ. ವಸತಿ ಶಾಲೆ ಶಿಕ್ಷಕ ಬರ್ತಕ್ಕಂಥ ಮಕ್ಕಳೆಲ್ಲ ಯಾರು? ಎಲ್ಲ ಈ ನಾಡಿನ ಹಳ್ಳಿಗಾಡಿನ ಮಕ್ಕಳು. ವಿಶೇಷವಾಗಿ ಬಹಳಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೆ, ಹಳ್ಳಿಗಾಡಿನ ಮಕ್ಕಳಿದ್ದಾರೆ. ಅವರೆಲ್ಲರೂ ಕೂಡ ಅಂತ ಏನು ಆರ್ಥಿಕವಾಗಿ ಬಹಳ ಸದೃಢವಾಗಿರ್ತಕ್ಕಂಥ ಕುಟುಂಬದಿಂದ ಬಂದವರು ಯಾರು ಕೂಡ ವಸತಿ ಶಾಲೆಯಲ್ಲಿ ಕಲಿತಾ ಇಲ್ಲ ಮಕ್ಕಳು. ಅವರ ಒಂದು ಶಿಕ್ಷಣಕ್ಕೆ ಎಲ್ಲೂ ಕೂಡ ಕುಂಠಿತ ಆಗ್ಬಾರ್ದು ಅಂತೇಳಿ ಇವತ್ತು ನಮ್ಮ ಶಿಕ್ಷಕರು ಇವತ್ತು ಶಾಲೆನಲ್ಲಿ ಮೋರ್ ದ್ಯಾನ್ 50% ಶಿಕ್ಷಕರನ್ನ ಶಾಲೆನಲ್ಲೇ ಬಿಟ್ಟು ಬಂದಿದ್ದಾರೆ. ಶಾಲೆನಲ್ಲಿ ಬಿಟ್ಟು ಎಜುಕೇಶನ್ ತೊಂದರೆ ಆಗ್ಬಾರ್ದು ಅಂತ. ಈ ನಾಳೆ ಬೆಳಗ್ಗೆ ಇದೇ ರೀತಿ ಮುಂದುವರೆದ್ರೆ ಆ 50% ಕೂಡ ಇಲ್ಲಿ ಬಂದು ಕೂಡ್ತಾರೆ. ಅದಕ್ಕೆ ಸರ್ಕಾರ ಕೂಡಲೇ ಕಣ್ತೆರೆದು ಈಗಾಗಲೇ ಏನು ಅವ್ರ ಬೇಡಿಕೆಗಳು ಇಟ್ಟಿದ್ದಾರೆ, ಆ ನ್ಯಾಯಯುತವಾದ ಬೇಡಿಕೆಗಳನ್ನ ಮಣಿವಣ್ಣನವರು ಎಲ್ಲ ವಿಷಯ ಗೊತ್ತಿದೆ, ಸರ್ಕಾರಕ್ಕೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಸರ್ಕಾರಕ್ಕೆ ಈ ರೀತಿ ಮಾಡಿದ್ರೆ ಈ ರೀತಿ ಆಗ್ತದೆ, ಒಳ್ಳೇದಾಗ್ತದೆ ಅನ್ನೋ ವಿಚಾರವನ್ನ ತಿಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ವಿಚಾರಗಳನ್ನು ಅರಿತವರಾಗಿದ್ದಾರೆ. ಬಹಳ ನುರಿತ 16-17 ಬಡ್ಜೆಟ್ ಅನ್ನು ಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. ಈ ಕೇಳ್ತಕ್ಕಂಥ ಈ ಬೇಡಿಕೆ ಯಾವುದೇ ಆರ್ಥಿಕ ಆರ್ಥಿಕ ವಿಚಾರದಲ್ಲಿ ತೊಂದರೆ ಆಗದಂಥ ಬೇಡಿಕೆಗಳಿದ್ದಾವೆ, ಅದು ಡೈರೆಕ್ಟರೇಟ್ ಇಲಾಖೆಗೆ ಸೇರಿಸ್ತಕ್ಕಂಥದ್ದು ಅಷ್ಟು ಮಾಡಿಕೊಟ್ರೆ ಭಾಳ ಒಳ್ಳೇದಾಗ್ತದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಸಂಬಂಧಪಟ್ಟಂಥ ಸಚಿವರಲ್ಲಿ ನಾನು ಶಾಸಕನಾಗಿ ವಿನಂತಿ ಮಾಡ್ತೇನೆ. ಶಿಕ್ಷಕ.
ಎಲ್ಲರಿಗೂ ನಮಸ್ಕಾರ. ನಾವು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇದರ ಅಡಿನಲ್ಲಿ ನಡೀತಕ್ಕಂತಹ ಎಲ್ಲ ಮೊರಾರ್ಜಿ ಶಾಲೆಯ ಶಿಕ್ಷಕರು ಮತ್ತೆ ಎಲ್ಲ ಬೋಧಕೇತರ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ನಾವು ರಾಜ್ಯಾದ್ಯಂತ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರ ಆದೇಶದ ಮೇರೆಯಾಗಿ ನಾವು ಇವತ್ತು ಪ್ರತಿ ಜಿಲ್ಲೆಯಲ್ಲೂ ಸಹ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಪ್ರೆಸ್ ಮೀಟ್ ಅಲ್ಲೆಲ್ಲ ತಿಳಿಸಿದ ಹಾಗೆ 26, 27, 28ರಿಂದ ಸ್ಟ್ರೈಕ್ ಅನ್ನ ಹಮ್ಮಿಕೊಂಡಿದೀವಿ. ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ವಿ. ಅದ ನಂತರ 29, 30ಕ್ಕೆ ಶಾಲೆಯಲ್ಲಿ ಅನಿರ್ದಿಷ್ಟಾವಧಿ ಒಂದು ಹೋರಾಟವನ್ನ ಮಾಡಿದ್ವಿ ನಾವು. ಅದ ನಂತರ ನಾವು 31ನೇ ತಾರೀಕು ನಾವು ಇಲ್ಲಿ ಜಿಲ್ಲಾ ಕೇಂದ್ರದಿಂದ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರಂಡಮ್ ಅನ್ನ ನಾವು ಕೊಟ್ವಿ. ಅನ್ಯ ನೈಋತ್ಯ ಕ್ಷೇತ್ರದ ಶಿಕ್ಷಕರ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಎಸ್.ಎಲ್. ಭೋಜೇಗೌಡ ಸರ್ ಅವರ ಜೊತೆಗೂಡಿ ನಾವೆಲ್ಲ ಮನವಿಯನ್ನ ಕೊಟ್ಟಿದ್ವಿ. ಆದ್ರೂ ಸಹ ಸರ್ಕಾರಕ್ಕೆ ನಮ್ಮ ಕೂಗು ಇನ್ನೂ ಸಹ ಮುಟ್ಟದಲೇ ಇದ್ದ ಕಾರಣದಿಂದಾಗಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಪುನಃ ನಾವು ಈ ಹೋರಾಟವನ್ನ ರಾಜಾಪಾಕ್ಸ ವೃತ್ತದಲ್ಲಿ ಜಿಲ್ಲೆಯ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ಕೂತು ನಾವಿಲ್ಲಿ ಹೋರಾಟವನ್ನ ಮಾಡ್ತಾ ಇದೀವಿ. ನಮ್ಮ ಮನವಿ ಇವಾಗಲಾದ್ರೂ ಸರ್ಕಾರಕ್ಕೆ ಮುಟ್ಟುತ್ತೆ, ನಮ್ಗೆ ನಮ್ಮ ಹಕ್ಕುಗಳು ನಮ್ಗೆ ಲಭಿಸುತ್ತೆ ಅನ್ನೋ ನಂಬಿಕೆಯಿಂದಲೇ ನಾವು ಇವತ್ತು ಈ ಹೋರಾಟವನ್ನ ಮಾಡ್ತಾ ಇದೀವಿ. ಇದಕ್ಕೆ ಮಾಧ್ಯಮ ಮಿತ್ರರು, ಎಲ್ಲ ಸಾರ್ವಜನಿಕರು ಸಹ ನಮ್ಗೆ ಸಹಕಾರವನ್ನ ನೀಡ್ತಾ ಇದ್ದೀರಾ, ಇನ್ನೂ ಸಹ ನೀಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ಈ ಮುಖಾಂತರವಾಗಿ. ಸೊ ಇದು ನಾವು ಈಗ 3 ದಿವಸ ಇಟ್ಕೊಂಡು ಸರ್, ಇವತ್ತು, ನಾಳೆ, ನಾಡಿದ್ದು 3 ದಿವಸ, 2, 3, 4ನೇ ತಾರೀಕುವರೆಗೂ ನಾವು ಈ ಹೋರಾಟವನ್ನ ಮಾಡ್ತಾ ಇದೀವಿ. ಇದು 4 ದಿವಸ, 4ನೇ ತಾರೀಕು ನಂತರ ಮತ್ತೆ ಅಲ್ಲಿವರೆಗೂ ನಮ್ಗೆ ಯಾವ ಬೇಡಿಕೆಗಳು ಈಡೇರದಲ್ಲೇ ಇದ್ದಂತಹ ಪಕ್ಷದಲ್ಲಿ ನಾವು ಮತ್ತೆ ಪುನಃ ಉಗ್ರವಾದ ಹೋರಾಟವನ್ನ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ನಮ್ಗೆ ಅವರ ಸೂಚನೆಯಂತೆ ನಾವು ಮುಂದುವರಿತಾ ಹೋಗ್ತೀವಿ. ಈ 3 ದಿವಸಕ್ಕೆ ಈ ಸೂಚನೆಯನ್ನ ಕೊಟ್ಟಿದ್ದಾರೆ ಅವರು ಇಲ್ಲಿ ಜಿಲ್ಲಾ ಹಂತದಲ್ಲಿ ಹೋರಾಟವನ್ನ ಮಾಡ್ಲಿಕ್ಕೆ. ಆ ಸೂಚನೆಯಂತೆ ನಾವು ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದೀವಿ ಸರ್.
ಸರ್ ನೋಡಿ, ಇದು 13 ವರ್ಷದ ಹೋರಾಟ. ನಿರ್ದೇಶನಾಲಯ ಆಗುತ್ತೆ ಅಂತೇಳಿ 4-5 ಸತಿ ಆರ್ಥಿಕ ಇಲಾಖೆಗೆ ಫೈಲ್ ಹೋಗಿ ವಾಪಸ್ ಬಂದಿದೆ. ನಾವು ಪ್ರೀತಿ ವಿಶ್ವಾಸದಿಂದ ಸಹನೆಯಿಂದ ಬರೀ ಮನವಿ ಕೊಟ್ಟು ಕೇಳಿದ್ವಿ, ಯಾವತ್ತೂ ಸ್ಟ್ರೈಕ್ ಮಾಡಿರ್ಲಿಲ್ಲ. ನಮಗೂ ಏಜ್ ಆಗ್ತಾ ಬಂತು. ಈಗ ಬೇಡಿಕೆಗಳು ಈಡೇರ್ಲೇಬೇಕು. ಈಡೇರುವ ತನಕ ನಾವು ಸ್ಟ್ರೈಕ್ ಮಾಡೇ ಮಾಡ್ತೀವಿ. ತಡೆ ಆಗ್ತಾ ಇರೋದಕ್ಕೆ ಆರ್ಥಿಕ ಇಲಾಖೆ ಕಾರಣ. ಆರ್ಥಿಕ ಇಲಾಖೆಗೆ ಹೋಗುತ್ತೆ, ಫೈಲು ವಾಪಸ್ ಬರ್ತಾ ಇದೆ. ನಿರ್ದೇಶನ ಎಲ್ಲಾ ಸೋಲು ಸರ್ಕಾರಕ್ಕೆ ಗೊತ್ತಿದೆ ಹೆಂಗ್ ಮಾಡ್ಬೇಕು ಅಂತ, ಆದ್ರೂ ಮಾಡ್ತಾ ಇಲ್ಲ. ದಯವಿಟ್ಟು ಈ ಸತಿ ಸರ್ಕಾರ ನಮಗೆ ಮಾಡ್ಕೊಡ್ಬೇಕು ಅಂತ ನಮ್ಮ ಎಲ್ಲಾ ನೌಕರರ ಪರವಾಗಿ ಕೇಳ್ಕೊಂತ ಇದೀವಿ. ಅದು ಆಗ್ಲೇಬೇಕು ಸರ್ ಈ ಸತಿ.
Isiri Today, voice of democracy.